Hello everyone, welcome back to my channel. ಎಲ್ಲರಿಗೂ ನಮಸ್ಕಾರ. ಇವತ್ತಿನಿಂದ ನವರಾತ್ರಿ ಹಬ್ಬಗಳು ಶುರುವಾಗಿದೆಯಲ್ಲ, ಇದು ಮೊದಲನೇ ದಿನದ ಬ್ಲಾಗು. ಅಂದರೆ ಇವತ್ತು ಮೊದಲನೇ ದಿನ ಶೈಲಪುತ್ರಿ ದೇವಿನ ಆರಾಧನೆ ಮಾಡ್ತೀವಿ. ಇವತ್ತು ಶೈಲಪುತ್ರಿಗೆ ಇಷ್ಟವಾದಂಥ ಕಲರ್ ಬಂದು ಬಿಳಿ ಬಣ್ಣ. ಹಾಗೆ ಇವತ್ತು ದೇವರ ನೈವೇದ್ಯಕ್ಕೆ ಬಿಳಿ ಬಣ್ಣದ್ದು ಅಂದರೆ ಹಾಲು ಅಥವಾ ಸಿಹಿ ಪೊಂಗಲ್, ಖಾರ ಪೊಂಗಲ್ ಯಾವ್ದು ಬೇಕಿದ್ರೂ ಮಾಡ್ಬೋದು. ಈ ಥರದ್ದು ಬಿಳಿ ಬಣ್ಣದ್ದು ಸಕ್ಕರೆ ಈ ಥರದ್ದು ಅರ್ಪಣೆ ಮಾಡ್ಬೋದು. ಸೊ ನಾನು ಅಷ್ಟೇ ಇವತ್ತು ಪೂಜೆ ಮಾಡೋಷ್ಟೊತ್ತಿಗೆ ಮೊದಲನೇ ದಿನ ಹತ್ತುವರೆ ಆಯಿತು. ಯಾಕಂದರೆ ನಿನ್ನೆ ಬೇರೆ ಗ್ರಹಣ ಹಾಗೆ ಅಮಾವಾಸ್ಯೆ ಇರೋದ್ರಿಂದ ನಾನು ದೇವ್ರ ಸಾಮಾನೆಲ್ಲ ತೊಳೆದಿರಲಿಲ್ಲ. ಇವತ್ತು ಬೆಳಿಗ್ಗೆ ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ದೇವ್ರ ಸಾಮಾನು ತೊಳ್ಕೊಂಡು ದೇವ್ರ ಮನೆಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ಸ್ವಲ್ಪ ಲೇಟೇನೇ ಆಗೋಯ್ತು. ಯಾವಾಗೂ ಬೆಳಿಗ್ಗೆ ಮುಗಿಸ್ಕೊತಿದ್ದೆ, ಬಟ್ ಈ ವರ್ಷ ನಿನ್ನೆ ಅಮಾವಾಸ್ಯೆ ಈ ಥರ ಬಂದಿರೋದ್ರಿಂದ ಸ್ವಲ್ಪ ಕೆಲಸ ಲೇಟೇನೇ ಆಗೋಯ್ತು. ಹಾಗೆ ನಾನು ದೇವರ ನೈವೇದ್ಯಕ್ಕಂತ ಬಿಟ್ಟು ಖಾರ ಪೊಂಗಲ್ನ ಮಾಡಿದ್ದೆ. ಇವಾಗ ಖಾರ ಪೊಂಗಲ್ನ ಹಿಕ್ಬಿಟ್ಟು ಪೂಜೆ ಅಂತೂ ತುಂಬಾ ಚೆನ್ನಾಗಿ ಮಾಡಿಕೊಂಡೆ. ಕೆಲವರೆಲ್ಲ ಈ ದಸರಾ ಟೈಮಲ್ಲೇ ನವರಾತ್ರಿಗಳಲ್ಲಿ ಅಖಂಡ ಜ್ಯೋತಿನ ಹಚ್ತಾರೆ, ಅಂದರೆ ಅಖಂಡ ದೀಪ ಹಾಗೆ ಕಲಶ ಸ್ಥಾಪನೆ ಮಾಡ್ತಾರೆ. ಇನ್ನು ಕೆಲವರು ದುರ್ಗಾದೇವಿನ ಫೋಟೋ ಹಿಕ್ಬಿಟ್ಟು ಆರಾಧನೆ ಮಾಡ್ತಾರೆ. ಬಟ್ ಒಬ್ಬೊಬ್ಬರ ಮನೆಗೆ ಒಂದೊಂದು ಥರ ಪದ್ಧತಿಗಳಿರ್ತವೆ. ನಾನೇನೋ ಅದಕ್ಕಂತಲೇ ನವರಾತ್ರಿ ಟೈಮಲ್ಲಿ ಅಂತಲೇ ಸ್ಪೆಷಲಾಗಿ ಏನೋ ಕಲಶ ಸ್ಥಾಪನೆ ಮಾಡಲ್ಲ. ನಾರ್ಮಲಾಗಿ ನಾವು ಯಾವಾಗೂ ಯಾವ ರೀತಿ ವಾರಗಳು ಮಾಡಿಕೊಂಡೆ ಕಲಶ ಸ್ಥಾಪನೆ ಮಾಡ್ತೀವಿ ಅದೇ ಥರನೇ ಮಾಡಿಕೊಂಡೆ. ಹಾಗೆ ಅಖಂಡ ಜ್ಯೋತಿ ಒಂಬತ್ತು ದಿನವೂ ಹಾಗೆ ದೀಪ ಹಾರದಿರ ನೋಡ್ಕೋಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ದೀಪ ಹಾರಂಗಿಲ್ಲ. ಯಾಕಂದರೆ ಸಪೋಸ್ ಏನಾದ್ರು ದೀಪ ಹಾರದೆ ಏನಾದ್ರು ಒಂದು ಮನೆಯಲ್ಲಿ ಕಷ್ಟಗಳು ಬರ್ತವೆ ಅನ್ನೋದೊಂದು ನಂಬಿಕೆ ಇರೋದ್ರಿಂದ, ಸೊ ಯಾಕೆ ಮಕ್ಕಳಿರೋ ಟೈಮಲ್ಲಿ ಆ ಥರದ್ದೆಲ್ಲ ಏನಕ್ಕೆ ಬೇಕು, ಅಕಸ್ಮಾತ್ ಮಕ್ಕಳು ಬಂದು ಹಾರಿಸರು ಹಾರಿಸ್ಬೋದಲ್ವ, ಅದಕ್ಕೆ ಅಖಂಡ ಜ್ಯೋತಿ ಏನೇ ಹಚ್ಚೋಕ್ಕಾಗಲ್ಲ. ಬೇಕಾದ್ರೆ ಒಂದು ದಿನ ಮೂರು ದಿನ ಈ ಥರ ಬೇಕಾದ್ರೂ ಅಖಂಡ ದೀಪನ ಹಚ್ಬೋದು. ನವರಾತ್ರಿ ಹಬ್ಬನ ಒಬ್ಬೊಬ್ಬರ ಮನೆಗೆ ಒಂದೊಂದು ಥರ ಮಾಡ್ತಾರೆ. ಇವಾಗ ಒಂಬತ್ತು ದಿನದು ಒಂಬತ್ತು ಥರ ನೈವೇದ್ಯಗಳು, ಹಾಗೆ ಇವಾಗ ನಾವು ಧರಿಸುವಂಥ ಬಟ್ಟೆಗಳು ಅಷ್ಟೇ. ಸೊ ಒಂದೊಂದು ದಿನ ಒಂದೊಂದು ಥರ. ಇವತ್ತಿನ ಮೊದಲನೇ ದಿನ ಬಿಳಿ, ನಾ ಎರಡನೇ ದಿನ ಕೆಂಪು, ಈ ಥರದ್ದು ಮೂರನೇ ದಿನ ನೀಲಿ, ಈ ಥರದ್ದು ಒಂದೊಂದು ದಿನ ಒಂದೊಂದು ದೇವಿ ಅವತಾರದಲ್ಲಿ ಒಂದೊಂದು ರೀತಿ ಬಣ್ಣಗಳು ನಾವು ಹಾಕಬೇಕಾಗುತ್ತೆ. ಆ ರೀತಿ ನಾವು ಬಣ್ಣಗಳು ಧರಿಸ್ಬಿಟ್ಟು ಪೂಜೆ ಮಾಡೋದ್ರಿಂದ ಅದು ಒಂಥರ ಒಳ್ಳೆ ಪಾಸಿಟಿವ್ನೆಸ್ ಅಂತಲೇ ಹೇಳ್ಬೋದು. ಹಾಗೆ ಬೆಳಿಗ್ಗೆ ಪೂಜೆ ಲೇಟಾಗಿ ಮಾಡ್ಕೊಂಡ್ರೂ ಸ್ವಲ್ಪ ನೆಮ್ಮದಿಯಿಂದನೇ ಪೂಜೆ ಮಾಡಿಕೊಂಡೆ. ಇನ್ನು ಬೆಳಿಗ್ಗೆಲ್ಲ ಪೂಜೆ ಆದಮೇಲೆ ಸಂಜೆ ಹೊತ್ತು ಈ ಒಂಬತ್ತು ದಿನ ಹೊಸ್ಲಲ್ಲಿ ನಾವು ದೀಪನ ಹಚ್ಚುತ್ತೀವಿ. ಹಾಗೆ ಹೊಸ್ಲಲ್ಲಿ ಹೊಸ್ತಿಲ್ಗೂ ಕೊನೆ ದಿನ ಪೂಜೆ ಮಾಡಬೇಕಾಗುತ್ತೆ. ಕೆಲವರೆಲ್ಲ ಮೊದಲನೇ ದಿನಾನೂ ಪೂಜೆ ಮಾಡ್ತಾರೆ. ಒಟ್ಟಿನಲ್ಲಿ ಈ ಒಂಬತ್ತು ದಿನದಲ್ಲಿ ಒಂದು ದಿನ ಆದರೂ ಹೊಸ್ತಿಲಿಗೆ ಪೂಜೆ ಮಾಡಬೇಕಾಗುತ್ತೆ. ಇನ್ನು ಈ ಒಂಬತ್ತು ದಿನಾನೂ ಸಂಜೆ ಹೊತ್ತು ಹೊಸ್ತಿಲಿಗೆ ದೀಪನ ಹಚ್ಚುತ್ತೀವಿ. ಹಾಗೆ ತುಳಸಿ ಗಿಡದ ಹತ್ರನೂ ಅಷ್ಟೇ. ಸೊ ಇವತ್ತಿನ ದಿನ ಅಂತೂ ಮೊದಲನೇ ದಿನ ಪೂಜೆ ಚೆನ್ನಾಗಿತ್ತು. ನಾಳೆ ಎರಡನೇ ದಿನ ಯಾವ ರೀತಿ ಮಾಡ್ತೀನಿ ಅಂತ.